ಬೆಳಗಿನ ಸೊಬಗು ಎನ್ನುವ ಬಹಳ ಸುಂದರವಾದ ಕವನ ಅಂಶಗಣ ತ್ರಿಪದಿಯಲ್ಲಿ ರಚಿಸಿದವರು ಪಾರ್ವತಿ ಶಾಸ್ತ್ರಿ ಪುತ್ತೂರು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ. ಕರಗಳ ಮುಗಿಯುತ್ತ ಸರಸಿಜ ನೋಡಲು ತಿರೆಯಲ್ಲಿ ಬೆಳಕು ಹರಿದಾಯ್ತು, ತಿರೆಯಲ್ಲಿ ಬೆಳಕು ಹರಿದಾಯ್ತು, ನೇಸರ ಗಿರಿಯೇರಿ ಮೇಲೆ ಬಂದಾಯ್ತು. ಕರಗಳ ಮುಗಿಯುತ್ತ ಸರಸಿಜ ನೋಡಲು ತಿರೆಯಲ್ಲಿ ಬೆಳಕು ಹರಿದಾಯ್ತು, ತಿರೆಯಲ್ಲಿ ಬೆಳಕು ಹರಿದಾಯ್ತು, ನೇಸರ ಗಿರಿಯೇರಿ ಮೇಲೆ ಬಂದಾಯ್ತು, ಗಿರಿಯೇರಿ ಮೇಲೆ ಬಂದಾಯ್ತು. ನಿಶೆಯದು ಸರಿಯಲು ನಸುಕಿನ ಸಮಯದಿ ವಸುದೆಯ ಮೊಗವೋ ರಂಗಾಯ್ತು, ವಸುದೆಯ ಮೊಗವೋ ರಂಗಾಯ್ತು, ಮೂಡಣ ದೆಸೆಯಲ್ಲಿ ರವಿಯೋ ಕಂಡಾಯ್ತು, ದೆಸೆಯಲ್ಲಿ ರವಿಯೋ ಕಂಡಾಯ್ತು. ಅರಳಿದ ಸುಮಗಳು ಹರಡಿದ ಕಂಪಿಗೆ ಅರಸಿದೆ ದುಂಬಿ ಹಾರುತ್ತ, ಅರಸಿದೆ ದುಂಬಿ ಹಾರುತ್ತ, ಮಧುವನ್ನು ಭರಪೂರ ಸವಿಯೇ ಮುದದಿಂದ, ಭರಪೂರ ಸವಿಯೇ ಮುದದಿಂದ. ಕರಗಳ ಮುಗಿಯುತ್ತ ಸರಸಿಜ ನೋಡಲು ತಿರೆಯಲ್ಲಿ ಬೆಳಕು ಹರಿದಾಯ್ತು, ತಿರೆಯಲ್ಲಿ ಬೆಳಕು ಹರಿದಾಯ್ತು, ನೇಸರ ಗಿರಿಯೇರಿ ಮೇಲೆ ಬಂದಾಯ್ತು, ಗಿರಿಯೇರಿ ಮೇಲೆ ಬಂದಾಯ್ತು. ತೆಂಗಿನ ತೋಟದಿ ತಂಗಾಳಿ ಬೀಸಲು ರಂಗೇರಿ ಗಗನ ಕೆಂಪಾಗಿ, ರಂಗೇರಿ ಗಗನ ಕೆಂಪಾಗಿ, ಮೂಡಣ ದಂಗಣ ಚೆಲುವು ಹೆಚ್ಚಾಯ್ತು, ಅಂಗಣ ಚೆಲುವು ಹೆಚ್ಚಾಯ್ತು. ಅಂಗಳದೆದುರಲ್ಲಿ ಮಂಗಳವೆನಿಸಿದ ರಂಗೋಲೆ ಇಡಲು ಬಲು ಚೆಂದ, ರಂಗೋಲೆ ಇಡಲು ಬಲು ಚೆಂದ, ಸುದತಿಯು ರಂಗನ ನೆನೆದು ಮನದಲ್ಲಿ, ರಂಗನ ನೆನೆದು ಮನದಲ್ಲಿ. ಕರಗಳ ಮುಗಿಯುತ್ತ ಸರಸಿಜ ನೋಡಲು ತಿರೆಯಲ್ಲಿ ಬೆಳಕು ಹರಿದಾಯ್ತು, ತಿರೆಯಲ್ಲಿ ಬೆಳಕು ಹರಿದಾಯ್ತು, ನೇಸರ ಗಿರಿಯೇರಿ ಮೇಲೆ ಬಂದಾಯ್ತು, ಗಿರಿಯೇರಿ ಮೇಲೆ ಬಂದಾಯ್ತು. ಬಣ್ಣದ ಹೂಗಳು ಕಣ್ಣಿಗೆ ಹಬ್ಬವು, ಹೆಣ್ಣಿನ ಮುಡಿಗೆ ಸೊಬಗಾಯ್ತು, ಹೆಣ್ಣಿನ ಮುಡಿಗೆ ಸೊಬಗಾಯ್ತು, ಚೆಲುವನ್ನು ಬಣ್ಣಿಸೆ ಪದವೋ ಸಿಗದಾಯ್ತು, ಬಣ್ಣಿಸೆ ಪದವೋ ಸಿಗದಾಯ್ತು. ಕರಗಳ ಮುಗಿಯುತ್ತ ಸರಸಿಜ ನೋಡಲು ತಿರೆಯಲ್ಲಿ ಬೆಳಕು ಹರಿದಾಯ್ತು, ತಿರೆಯಲ್ಲಿ ಬೆಳಕು ಹರಿದಾಯ್ತು, ನೇಸರ ಗಿರಿಯೇರಿ ಮೇಲೆ ಬಂದಾಯ್ತು, ಗಿರಿಯೇರಿ ಮೇಲೆ ಬಂದಾಯ್ತು.
ಕರಗಳ ಮುಗಿಯುತ್ತ ಸರಸಿಜ ನೋಡಲು ತಿರೆಯಲ್ಲಿ ಬೆಳಕು ಹರಿದಾಯ್ತು, ತಿರೆಯಲ್ಲಿ ಬೆಳಕು ಹರಿದಾಯ್ತು, ತಿರೆಯಲ್ಲಿ ಬೆಳಕು ಹರಿದಾಯ್ತು.